ಓಂ ಶ್ರೀ ಗುರುವೇ ನಮಃ. ಶ್ರೀ siddharoodha ಸದ್ಗುರುನಾಥರ ಪಾದಾರವಿಂದಗಳಿಗೆ ನಮಸ್ಕರಿಸಿ ನಾವು ಇವತ್ತು ಇಪ್ಪತ್ತ್ಮೂರನೇ ಕಂತನ್ನು ವಿಶ್ಲೇಷಿಸ್ತಾ ಇದ್ದೇವೆ. ಇದರಲ್ಲಿ hubballi ಯಲ್ಲಿರುವ siddharoodha ಮಠದ ಬಗ್ಗೆ ವಿವರಣೆಯನ್ನು ನೀಡಲು ಇಚ್ಛಿಸುತ್ತೇವೆ. ಸರಿ ಸುಮಾರು ಹದಿನೆಂಟುನೂರ ಮೂವತ್ತಾರರಲ್ಲಿ ಬೀದರ್ ಜಿಲ್ಲೆಯ ಚಳಕಾಪುರದಲ್ಲಿ ಜನಿಸಿ ಸಾಮಾನ್ಯರಲ್ಲಿ ಸಾಮಾನ್ಯರಂತಿದ್ದು ಕಲಿಯುಗದ ಪರಮಾತ್ಮನ ಅವತಾರವಾಗಿ ಪವಾಡ ಪುರುಷನಂತಾಗಿ ಮೆರೆದಿದ್ದ siddharoodha ಸ್ವಾಮಿಗಳ ಮಠ. ಶ್ರೀ siddharoodha ಸ್ವಾಮಿಗಳು ರಾಯಚೂರಿನ ಅಮರೇಶ್ವರದ ಜಗದಂಡ ಮಹಾಸ್ವಾಮಿಗಳಲ್ಲಿ ಅವರು ಸೇವೆಯನ್ನು ಸಲ್ಲಿಸಿದರು ಮತ್ತು ಜಗದಂಡ ಮಹಾಸ್ವಾಮಿಗಳು ಇವರಿಗೆ siddharoodha ಎಂಬ ಹೆಸರಿಟ್ಟಿದ್ದು ನಾವು ಮೊದಲಿನ ಸಂಚಿಕೆಯಲ್ಲಿ ಹೇಳಿದ್ದೇವೆ. ಅದೇ ಪ್ರಕಾರವಾಗಿ ಶ್ರೀ siddharoodha ಮಹಾಸ್ವಾಮಿಗಳು hubballi ಗೆ ಬಂದು ಇಲ್ಲಿ ಒಂದು ಸ್ಥಾನವನ್ನು ಅಲಂಕರಿಸಿದ್ದು ಅದು ಒಂದು ರೋಚಕವಾದಂಥ ಒಂದು ಸನ್ನಿವೇಶ. ಏಕೆಂದರೆ ಸ್ವಾಮಿಗಳು ತಮ್ಮ ನಲವತ್ತ್ಮೂರನೇ ವಯಸ್ಸಿನಲ್ಲಿ ಇಲ್ಲಿ ಬಂದಾಗ ಅವರ ಮೈಮೇಲೆ ಬಟ್ಟೆ ಇರಲಾರದೆ ಒಂದೇ ಒಂದು ಕಪಿನಿಯನ್ನು ಸುತ್ತಿಕೊಂಡು ಇದ್ದವರನ್ನು ನೋಡಿ, ಕೊರಳಲ್ಲಿ ಲಿಂಗವೂ ಇರಲಾರದನ್ನು ನೋಡಿ ಲಿಂಗಾಯತರು, ಬ್ರಾಹ್ಮಣರು ಮೊದಲ ಮೊದಲಾಗಿ ಎಲ್ಲ ಅನೇಕ ಉಡಾಳ ಜನರ ಇವರ ಮೇಲೆ ಹೊಡೆಯುವುದು, ಬಡಿಯುವುದು ಮತ್ತು ಇವರಿಗೆ ಹಿಂಸೆ ಕೊಡುತ್ತಿದ್ದರು. ಇವರನ್ನು ಇಲ್ಲಿ ಇರಲು ಬಿಡಬಾರದೆಂದು ಅನೇಕರ ಆಸೆ ಇತ್ತಾದರೂ ಅವರು ಸದ್ಗುರುಗಳು ಸಮಾಧಾನ ತಾಳ್ಮೆಯಿಂದ ಎಲ್ಲವನ್ನೂ ಸ್ವೀಕರಿಸಿ ಎಲ್ಲರನ್ನೂ ಸರಿ ಹಾದಿಗೆ ತಂದು ಅವರಿಗೆ ತಿಳುವಳಿಕೆ ನೀಡಿ ಇಲ್ಲಿ ನೆಲೆ ನಿಂತು ಕಂಡುಕೊಳ್ಳದಿದ್ದರೆ ಇಂದು hubballi ಗೆ ಅರ್ಧವಾಗಿರುತ್ತಿತ್ತು. siddharoodha ಮಠದಿಂದ ಮಾತ್ರ hubballi ಸಂಪೂರ್ಣವಾಗಿರುತ್ತದೆ, ಅದಕ್ಕೊಂದು ಬೆಲೆ ಬಂದಿದೆ ಎಂದು ಹೇಳುವುದರಲ್ಲಿ ಸಂದೇಹವಿಲ್ಲ ಮತ್ತು ಇದು ಅತಿಶಯೋಕ್ತಿಯೂ ಅಲ್ಲ. ಏಳು ಎಂಟನೇ ವಯಸ್ಸಿನಿಂದ ಆಧ್ಯಾತ್ಮದಲ್ಲಿ ಅವರು ತಮ್ಮ ಆಸಕ್ತಿಯನ್ನು ತೋರಿಸುತ್ತಾ ಮುಂದೆ ಅತಿ ಇಪ್ಪತ್ತನೇ ವಯಸ್ಸಿನಲ್ಲಿಯೇ ಅವರು ಸಾಕಷ್ಟು ಪ್ರವಾಸ ಹಾದಿಯನ್ನು ಆಗಲೇ ಕ್ರಮಿಸಿದರು. ಸತತವಾದ ಇಪ್ಪತ್ತು ಇಪ್ಪತ್ತು ಎರಡು ವರ್ಷ ಇಡೀ ಅಖಂಡ ಭಾರತ ಅಂದರೆ ಈಗಿರುವ ಬಾಂಗ್ಲಾದೇಶ, ಪಾಕಿಸ್ತಾನ ಸಹಿತವಾಗಿ ಅವತ್ತು ಬೇರೆ ಬೇರೆಯಾಗಿರಲಿಲ್ಲ. ಅಂಥ ಒಂದು ಅಖಂಡ ಭಾರತವನ್ನು ಪ್ರವಾಸದ ಮುಖೇನ ಅವರು ಮುಖ್ಯ ಮುಖ್ಯವಾದಂಥ ಒಂದು ಧರ್ಮ ಕ್ಷೇತ್ರಗಳನ್ನು ಭೇಟಿ ಕೊಟ್ಟು ಅಲ್ಲಿರುವಂಥ ಅನೇಕ ಮಹಾತ್ಮರನ್ನು ತಮ್ಮ ಗುರುವನ್ನಾಗಿ ಅವರು ನೋಡಿ ಅವರಿಂದ ಅನೇಕ ತತ್ವಗಳನ್ನು, ಜ್ಞಾನಗಳನ್ನು ಸಂಪಾದಿಸಿಕೊಂಡು ಅನೇಕ ಧರ್ಮ ಗ್ರಂಥಗಳ ಬಗ್ಗೆ ಚರ್ಚೆಗಳನ್ನು ಮಾಡಿಕೊಂಡು ತಮ್ಮ ಸುಮಾರು ತೊಂಬತ್ತು ವರ್ಷ ವಯಸ್ಸಿನವರೆಗೆ ಅವರು ಸಮಾಜ ಸೇವೆಯನ್ನು ಮಾಡಿದರು. hubballi ಯಲ್ಲಿ ಶ್ರೀ siddharoodha ಮಠಕ್ಕೆ ಬಂದಾಗ ಒಂದು ದಿನ ಅಂತೂ ತಮಗೆ ಏನೂ ಬೇಜಾರು ಆಗಲಾರದಂತೆ ಇಲ್ಲಿಯ ಒಂದು ದೈವಿಕ ಮನೋಭಾವನೆಯಲ್ಲಿ ಸಮಾಧಾನ ಸಿಗುತ್ತದೆ. ತಮ್ಮ ದೈನಿಕವಾದಂಥ ಪ್ರಯಾಸಕರವಾದಂಥ ಜೀವನವನ್ನು ಸಾಗಿಸುವುದರಲ್ಲಿ ತಲ್ಲೀನರಾದಂಥ ತಾವುಗಳು ಒಂದು ದಿನ ಇಲ್ಲಿ ಬಂದಾಗ ದೈವಿ ಮನೋ ಇಚ್ಛೆಯಂತೆ ಇಲ್ಲಿ ದೈವಿಕವಾಗಿ ಇಲ್ಲಿ ಇರುವಂಥ ಒಂದು ವಾತಾವರಣದಲ್ಲಿ ತಮಗೆ ಇದರಲ್ಲಿ ಸಂತೋಷ, ಸಮಾಧಾನ ಸಿಗುವುದರಲ್ಲಿ ಯಾವುದೇ ಸಂದೇಹವೂ ಬರುವುದಿಲ್ಲ. ಇಲ್ಲಿ ಕೈಲಾಸ ಮಂಟಪದಲ್ಲಿ ತಾವು ಬಂದು ಕುಳಿತರೆ ಅಲ್ಲಿ ಕೈಲಾಸ ಮಂಟಪದಲ್ಲಿ ಸಾಕ್ಷಾತ್ ಶ್ರೀ ಶಿವನ ದರ್ಬಾರ ಅನ್ನುವಂಥ ಒಂದು ರೀತಿಯಲ್ಲಿ ಶಿವನ ಕೈಲಾಸದಲ್ಲಿ ಹೇಗೆ ಇರಬಹುದು ಅನ್ನುವಂಥದ್ದನ್ನು ನೀವು ನೆನೆಸಿಕೊಳ್ಳಬಹುದು. ಇಲ್ಲಿ ಗೋಡೆಯ ಮೇಲೆ ಬರಹಗಳು, ನುಡಿಮುತ್ತುಗಳನ್ನು ಅಲ್ಲಿ ಬರೆದಿದ್ದನ್ನು ತಾವು ಓದುತ್ತಾ ಓದುತ್ತಾ ಇಲ್ಲಿ ಕುಳಿತು ಮನಃಶಾಂತಿಗಾಗಿ ತಾವು ಒಂದು ದಿನ ಹೋಗಿರುವುದೇ ಗೊತ್ತಾಗುವುದಿಲ್ಲ. ಅದೇ ರೀತಿ ತಾವು ಕೈಲಾಸ ಮಂಟಪದಲ್ಲಿ ಸಾಕಷ್ಟು ಸಮಯವನ್ನು ಕಳೆದು ಅಲ್ಲಿಂದ ಅದನ್ನು ತಮ್ಮ ಅಲ್ಲಿ ಶಾಂತಿ ಸಿಗುವುದನ್ನು ಸಾಕಷ್ಟು ತಾವು ಅದನ್ನು ಅನುಭವಿಸಿಕೊಂಡು ನಂತರ ಮುಂದೆ ಕೈಲಾಸ ಮಂಟಪದ ಪಕ್ಕದಲ್ಲಿರುವಂಥ ಗುರುನಾಥಾರೂಢರ ಗದ್ದುಗೆಯನ್ನು ನಮಸ್ಕರಿಸಿಕೊಂಡಬೇಕಾಗ್ತದೆ. ಗುರುನಾಥಾರೂಢರ ಬಗ್ಗೆ ಹೇಳಬೇಕಂತಂದರೆ ಶ್ರೀ siddharoodha ಮಹಾಸ್ವಾಮಿಗಳು ತಾವು ತಾವು ಕಾಲವಾಗುವ ಮುನ್ನ ಶ್ರೀ ಗುರುನಾಥಾರೂಢರನ್ನು ಶಿಷ್ಯರನ್ನಾಗಿ ಮಾಡಿಕೊಂಡಿದ್ದರು. ಅವರು ಮುಂದಿನ ಈ ಪೀಠಕ್ಕೆ ಅವರೇ ಮಹಾಸ್ವಾಮಿಗಳಾಗಬೇಕು ಎಂದು ಮೊದಲೇ ಅವರು ಅದನ್ನು ನಿರ್ಧಾರ ಮಾಡಿಕೊಂಡಿದ್ದರು. ಮತ್ತು ಸಮಾಜ ಬಾಂಧವರು ಇಡೀ ಈ ಆಸ್ತಿಯನ್ನು ಶ್ರೀ siddharoodha ಮಠ ಅಪ್ಪವರ ಹೆಸರಿಗೆ ಮಾಡಿದ್ದರು. ಆವಾಗ ಅವರು ಏನಪ್ಪ ಅಂತಂದ್ರೆ ಅವರು ಶ್ರೀ siddharoodha ಮಹಾಸ್ವಾಮಿಗಳು ಅದನ್ನು ಗುರುನಾಥಾರೂಢರ ಹೆಸರಿಗೆ ಬರೆದರು. ಅಲ್ಲಿಂದ ಮುಂದೆ ಅದನ್ನು ಸಾರ್ವಜನಿಕ ಆಸ್ತಿಯನ್ನಾಗಿ ಮಾಡುವುದು ಮತ್ತು ಸದ್ಗುರು ಶ್ರೀ siddharoodha ಮಹಾಸ್ವಾಮಿಗಳು ಗುರುನಾಥಾರೂಢರ ಮೇಲೆ ಅತೀವವಾದಂಥ ಪ್ರೇಮವನ್ನು ಹೊಂದಿದ್ದರು ಮತ್ತು ಅವರ ಬಗ್ಗೆ ಈ ಆಡಳಿತವನ್ನು ನಡೆಸುತ್ತಾರೆ ಎಂಬ ಭರವಸೆ ಇತ್ತು. ತೊಂದರೆ ಆಗಬಾರದು ಎಂಬಂಥ ಅನೇಕ ದೃಷ್ಟಿಕೋನಗಳನ್ನು ಮುಂದಿಟ್ಟುಕೊಂಡು ಗುರುನಾಥರೂಢರಿಗೆ ಮೌನವಾಗಿ ಇರುವಂತೆ, ಮೌನವಾಗಿದ್ದುಕೊಂಡು ಸೇವೆ ಸಲ್ಲಿಸುವಂತೆ ಅವರಿಗೆ ಶುಭ ಆಶೀರ್ವಾದವನ್ನು ಮಾಡುತ್ತಾರೆ. ಆದ್ದರಿಂದ ಗುರುನಾಥರೂಢರು ತಮ್ಮ ಕಾಲವಾಗುವವರೆಗೂ ಮೌನದಿಂದ ಇದ್ದು ಅಲ್ಲಿ ಎಲ್ಲರಿಗೂ ಶುಭ ಆಶೀರ್ವಾದ ಮಾಡುತ್ತಿದ್ದರು. ಶ್ರೀ ಸಿದ್ಧಾರೂಢರ ಗದ್ದುಗೆಗೆ ಪ್ರಣಾಮ ಮಾಡುತ್ತಾ ಪೂಜೆಗೈಯುತ್ತಾ ಇರಲು ಓಂ ನಮಃ ಶಿವಾಯ ಎಂದು ನಾಮಸ್ಮರಣೆಯನ್ನು ಮಾಡಿ ಜೀವನದಲ್ಲಿ ಯಶಸ್ವಿಯಾಗಲು ಸದ್ಗುರು siddharoodha ಶ್ರೀಗಳ ಗದ್ದುಗೆಯಲ್ಲಿ ನಮಸ್ಕರಿಸಿ ನಂಬಿಕೆ ಇಟ್ಟು ನಡೆಯುವಂತೆ ಎಲ್ಲರಿಗೂ ಬೋಧಿಸುತ್ತಿದ್ದರು. ತಾವು ಕೂಡ ಅದೇ ರೀತಿ ನಡೆದು ಬಂದರು. ಸದ್ಗುರು ಶ್ರೀ siddharoodha ಮಹಾಸ್ವಾಮಿಗಳ ಆಶಯದಂತೆ ಅವರು ಬಹಳ ಅಶಕ್ತರಾಗಿ ಹಾಸಿಗೆಯನ್ನು ಹಿಡಿದಾಗ ನಂತರ ಅವರು ಮೊದಲೇ ಹೇಳಿದಂತೆ ಕೈಲಾಸ ಮಂಟಪಕ್ಕೆ ಕರೆದುಕೊಂಡು ಬರಲು ಹೇಳುತ್ತಾರೆ. ಸರ್ವರು ಕೈಲಾಸ ಮಂಟಪದಲ್ಲಿ ತಂದು ಮಲಗಿಸಿದಾಗ ನಂತರ ಕೈಲಾಸ ಮಂಟಪದಲ್ಲಿ ಅವರ ಪ್ರಾಣಪಕ್ಷಿ ಹಾರಿ ಹೋಗುವಂಥ ಒಂದು ದುಃಖಕರ ಸಂಗತಿ ನೆರವೇರುತ್ತದೆ. ಇಲ್ಲಿಗೆ ಬಂದವರಿಗೆ ಬೆಳಗ್ಗೆ ಆರು ಗಂಟೆಗೆ, ಸಂಜೆ ಆರು ಗಂಟೆಗೆ ಎರಡೂ ಸಮಯದಲ್ಲಿ ಆರತಿಯನ್ನು ಒಳ್ಳೆ ಕಾಳು ವಿಜೃಂಭಣೆಯಿಂದ ನಡೆಸುತ್ತಾರೆ. ಅದೇ ರೀತಿ ಆರತಿಗಾಗಿ ಅನೇಕರು ಇಲ್ಲಿ ಮೊದಲೇ ಬಂದು ಕುಳಿತಿರುತ್ತಾರೆ. ಆರತಿಯನ್ನು ಮುಗಿಸಿಕೊಂಡು ಸದ್ಗುರುಗಳ ಶುಭಾಶೀರ್ವಾದಕ್ಕಾಗಿ ಅವರ ಗದ್ದುಗೆಗೆ ನಮಸ್ಕರಿಸಿ ನಂತರ ಇಲ್ಲಿ ಬೆಳಗಿನ ಉಪಹಾರ, ಮಧ್ಯಾಹ್ನದ ಪ್ರಸಾದ ಊಟ ಮತ್ತು ರಾತ್ರಿ ಹನ್ನೊಂದು ಗಂಟೆಯವರೆಗೂ ರಾತ್ರಿಯ ಊಟ. ಇದೇ ರೀತಿ ಸತತವಾದಂಥ ಒಂದು ದಾಸೋಹ ಪದ್ಧತಿ ಇದ್ದು, ದಾಸೋಹ ಇಲ್ಲಿ ಒಂದು ಒಳ್ಳೆಯ ಪರಿಕಲ್ಪನೆ ಮತ್ತು ದಾಸೋಹದಲ್ಲಿ ಯಾವತ್ತೂ ಯಾವ ಊರಿನವರಾಗಲಿ, ಎಷ್ಟು ಜನರಾದ ಆಗಲಿ, ಎಷ್ಟೇ ಅವರು ದಾಸೋಹದಲ್ಲಿ ತಮ್ಮ ಉಪಹಾರ ಮತ್ತು ಮಧ್ಯಾಹ್ನದ ಊಟ ಮತ್ತು ರಾತ್ರಿಯ ಊಟ ಎಡೆಬಿಡದೆ ನಡೆಯುತ್ತಿರುವಂಥ ಈ ದಾಸೋಹದಲ್ಲಿ ತಾವೆಲ್ಲ ಪ್ರಸಾದವನ್ನು ಸ್ವೀಕರಿಸುತ್ತಾ ತಮ್ಮ ಬೆಳಗಿನ ಆರತಿ ಮತ್ತು ರಾತ್ರಿಯ ಸಾಯಂಕಾಲದ ಆರತಿ ಮುಗಿಸಿಕೊಂಡು ಗದ್ದುಗೆಗಳಿಗೆ ನಮಸ್ಕರಿಸುತ್ತಾ ಹೋಗುವಷ್ಟರಲ್ಲಿ ಮಧ್ಯದಲ್ಲಿ ಶಯನ ಮಂದಿರವನ್ನು ನೋಡಬಹುದು. ಶ್ರೀ ಸದ್ಗುರು siddharoodha ಮಹಾಸ್ವಾಮಿಗಳು ಮಲಗಿದಂಥ ಒಂದು ಮೂರ್ತಿ ಇದೆ. ಅದನ್ನು ಶಯನ ಮಂದಿರ ಅಂತ ಅದಕ್ಕೆ ಮುಂದೆ ಬರೆದಿದ್ದುಂಟು. ಅಂಥ ಒಂದು ಶಯನ ಮಂದಿರವನ್ನು ನೋಡುವುದಾಗಲಿ, ತೇರಿನ ಮನೆಯನ್ನು ನೋಡಿಕೊಳ್ಳುವುದು, ನಂತರ ಮುಂದೆ ಶ್ರೀ ಸದ್ಗುರು siddharoodha ಮಹಾಸ್ವಾಮಿಗಳು ಉಪಯೋಗಿಸಿದ ಕುರ್ಚಿ, ಆಸನ ಮತ್ತು ಅವರ ಮೂರ್ತಿಗಳು, ಅವುಗಳನ್ನೆಲ್ಲ ನೋಡಿಕೊಂಡು ಬರಲಿಕ್ಕೆ ಮತ್ತು ಅಭಿಷೇಕ ಮಾಡಲಿಕ್ಕೆ ಇದ್ದಂಥ ಅದಕ್ಕಾಗಿ ಪ್ರತ್ಯೇಕವಾದಂಥ ಕೊಠಡಿಗಳನ್ನು ನೋಡಿಕೊಳ್ಳುವುದಾಗಲಿ, ಇವನ್ನೆಲ್ಲ ನೋಡಿಕೊಂಡು ಮಧ್ಯಾಹ್ನ ಪ್ರಸಾದವಾದ ನಂತರ ಮತ್ತು ಇಲ್ಲಿ ಅವರು siddharoodha ಮಹಾಸ್ವಾಮಿಗಳು ಅದು ಏನು ಪವಾಡಗಳನ್ನು ಮಾಡಿದ್ದಾರೆ, ಆ ಪವಾಡಗಳ ಭಾವಚಿತ್ರಗಳನ್ನು ಗೋಡೆಗೆ ಅಂಟಿಸಲಾಗಿದೆ. ಇರುವುದಾದರೆ ಇಲ್ಲಿ ಇರಲಿಕ್ಕೆ ವ್ಯವಸ್ಥೆ ಇರುತ್ತದೆ. ಮ್ಯಾನೇಜ್ಮೆಂಟ್ನಲ್ಲಿ ತಾವು ಮ್ಯಾನೇಜರ್ಗೆ ಕೇಳ್ಬೋದು. ಪುಸ್ತಕ ಗ್ರಂಥಾಲಯ ಇದೆ. ಗ್ರಂಥಾಲಯದಲ್ಲಿ ಸಾಕಷ್ಟು ಪುಸ್ತಕಗಳನ್ನು ತಾವು ಶ್ರೀ siddharoodha ಮಹಾಸ್ವಾಮಿಗಳ ತತ್ವಜ್ಞಾನದ ಬಗ್ಗೆ, ತತ್ವಗಳ ಬಗ್ಗೆ, ಉಪನಿಷತ್ತುಗಳನ್ನು ಚರ್ಚಿಸಿದ ಬಗ್ಗೆ ಗ್ರಂಥಗಳಿವೆ ಮತ್ತು ಅವರ ಜೀವನ ಚರಿತ್ರೆಯ ಪುಸ್ತಕಗಳು ಸಿಗುತ್ತವೆ.
ಅವುಗಳನ್ನು ತೆಗೆದುಕೊಳ್ಳುವುದರಿಂದ ಹಿಡಿದು ಅಲ್ಲಿ ಮ್ಯಾನೇಜ್ಮೆಂಟ್ನವರಿಗೆ ಕೇಳಿಕೊಂಡು ಇರಲಿಕ್ಕೆ ವಸತಿ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕೆ ಅನುಕೂಲ ಇದೆ. ಶ್ರೀ siddharoodha ಸಮಾಧಿ ವಿಶೇಷ ಅಂತಂದರೆ, siddharoodha ರ ಸಮಾಧಿಯ ಕೆಳಗಡೆ ಭೂಮಿಯಲ್ಲಿ ಮತ್ತೆ ಅಲ್ಲಿ ಪ್ರತ್ಯೇಕ ಒಂದು ಕೊಠಡಿಯಷ್ಟು ಒಂದು ಜಾಗವಿದೆ. ಅಲ್ಲಿ ಇಳಿಯಲಿಕ್ಕೆ ಅನುಕೂಲವಾದಂಥ ಒಂದು ಗವಿ ಆ ಥರ ಇದೆ. siddharoodha ಸಮಾಧಿಯ ಕೆಳಗಡೆ ಹೋಗಿ ಅಲ್ಲಿ ಎಲ್ಲಿ ಏನು ಒಂದು ಸಮಾಧಿ ಇದೆ ಅಲ್ಲಿ ನಮಸ್ಕಾರ ಮಾಡಿ ಬರುವುದು. ವಿಶೇಷವಾಗಿ ಸಮಾಧಿ ಇದು ಬೇರೆ ಎಲ್ಲಿ ನಾವು ನೋಡಿಲ್ಲ. ಯಾಕೆಂದರೆ ಒಂದು ಸಮಾಧಿ ಇದ್ದ ಮೇಲೆ ಆ ಸಮಾಧಿಯ ತಳದಲ್ಲಿ ಮತ್ತೆ ಒಂದು ದೇವಸ್ಥಾನ ಅಥವಾ ಮಂದಿರ ಅಥವಾ ಒಂದು ಕೋಣೆಯಷ್ಟು ಜಾಗ ಮತ್ತು ಅಲ್ಲಿ ಹೋಗಿ ನೀವು ಬರಲಿಕ್ಕೆ ಅನುಕೂಲ ಇರುವುದನ್ನು ಬೇರೆಡೆ ಎಲ್ಲಿ ಕೇಳೋಕೆ ಸಾಧ್ಯ ಇಲ್ಲ. ಅದರ ಅರ್ಥ ಏನಂದರೆ, ಸಮಾಧಿ ಅಂತಂದರೆ ಇದು ಅಂತರದಲ್ಲಿ ಇರುವಂಥ ಒಂದು ಸಮಾಧಿ ಅಂತ ಹೇಳ್ಬೋದು. ವಿಶೇಷವಾದಂಥ ಒಂದು ಸಮಾಧಿ. ಅಲ್ಲಿ ಕೆಳಗಡೆ ಸಮಾಧಿಯ ಕೆಳಗಡೆ ಏನು ಹೋಗ್ತಾರಲ್ಲ, ಎಲ್ಲರಿಗೂ ಪ್ರವೇಶ ಇರುವುದಿಲ್ಲ. ಅಲ್ಲಿ ಕಮಿಟಿಯವರಿಗೆ ಕೇಳಿಕೊಂಡು ಕೆಲವರು ಮಾತ್ರ ಅಲ್ಲಿ ಪರ್ಮಿಷನ್ ತೊಗೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಬಂದಾಗ ಅದು ಒಂಥರ ವಿಚಿತ್ರ ಅನುಭವವಾಗಿದ್ದನ್ನು ಅನೇಕರು ಹೇಳಿದ್ದಾರೆ, ಬರೆಸಿದ್ದಾರೆ. ಮತ್ತು ಕೆಲವು ಟಿ ವಿಯವರು, ಯೂಟ್ಯೂಬರ್ಸು ಬಂದಾಗಲೂ ಅಲ್ಲಿ ಹೋಗಿ ಬಂದಾಗ ಅಲ್ಲಿ ಅನುಭವವನ್ನು ಹೇಳಿದ್ದುಂಟು. ಆ ರೀತಿಯ ವಿಶೇಷವಾದಂಥ ಇಲ್ಲಿ ಅನುಭವವಾಗುವಂಥ ಜಾಗಗಳಿವೆ. ಅದನ್ನು ತಾವು ಇಲ್ಲಿ ಬಂದಾಗ ಅದರ ಬಗ್ಗೆ ಅದು ಅಭ್ಯಾಸ ಮಾಡಿದ್ದರೆ ಇವತ್ತು ನಾವು ಹೇಳುವುದನ್ನು ತಾವು ಕೇಳಿ ಅದನ್ನು ನಂತರ ಇಲ್ಲಿ ಬಂದಾಗ ಮಾಡ್ಕೋಬೋದು. ಈಗೊಂದು ಹರಿಯ ಹರಕೆ ಅನ್ನುವಂಥ ಪ್ರಶ್ನೆ ಬರ್ತದೆ. ಹರಕೆ ಮಾಡಿಕೊಳ್ಬೇಕು ಅಂತಂದರೆ ಕಷ್ಟ ಪರಿಹಾರಕ್ಕಾಗಿ ಅಮಾವಾಸ್ಯೆಯ ದಿವಸ ಬಂದು ಪರಿಹಾರ. ಪ್ರತಿಯೊಬ್ಬರು, ಕೆಲವರು ಪ್ರತಿ ಅಮಾವಾಸ್ಯೆಗೆ ಬಂದು ಹೋಗ್ತಾರೆ. ಇನ್ನು ಅನೇಕರು ತಮ್ಮ ವ್ಯವಹಾರಗಳು ಚೆನ್ನಾಗಿ ನಡೆಯಲಿ, ತಮ್ಮ ಮನೆತನದಲ್ಲಿ ಚೆನ್ನಾಗಿ ನಡೆಯಲಿ ಅನ್ನುವಂಥದ್ದನ್ನು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಪ್ರತಿ ಸೋಮವಾರ ಬಂದು ಹೋಗ್ತಾರೆ. ಪ್ರತಿ ಸೋಮವಾರ ಸ್ವಲ್ಪ ಜಾಸ್ತಿ ಇರ್ತಾರೆ ಜನ. ಮತ್ತು ಜಾತ್ರೆಗಾಗಿ ಪ್ರತಿ ವರ್ಷ ಜಾತ್ರೆಗೆ ಬಂದು ಎರಡು ಮೂರು ದಿವಸ ಇದ್ದು ಹೋಗುವವರು ಇರ್ತಾರೆ. ಜಾತ್ರೆ ಈ ಏಕಾದಶಿಗೆ ಜಾತ್ರೆ ಆಗಬೇಕಾದ್ರೆ ಅದಕ್ಕಿಂತ ಮುಂಚಿನ ಏಳು ದಿನಗಳವರೆಗೆ ಇಲ್ಲಿ ಕಾರ್ಯಕ್ರಮಗಳು ನಡೀತಾನೆ ಇರ್ತವೆ. ಕೆಲವರು ಬಂದು ಕೆಲವರು ಏಳು ದಿನ ಇರ್ತಾರೆ, ಕೆಲವರು ಮೂರು ಜನ ಇರ್ತಾರೆ, ಕೆಲವ್ರದ್ದು ಇಬ್ಬರು ಇರ್ತಾರೆ. ಎಷ್ಟೆಷ್ಟೋ ಜನ ಇರಲಿ, ಎಷ್ಟೆಷ್ಟೋ ದಿನ ಇರಲಿ, ಇಲ್ಲಿ ಯಾವುದಕ್ಕೂ ಏನೂ ಅಡೆತಡೆಗಳು ಇರುವುದಿಲ್ಲ. ಅಷ್ಟು ದಿನ ಇದ್ದು ದೀಪ ಜಪ ಏನು ಪೂಜೆ, ಅಭಿಷೇಕ, ಭಜನೆ, ಪ್ರತಿಯೊಂದು ಕೀರ್ತನೆ ಎಲ್ಲವನ್ನು ಮುಗಿಸ್ಕೊಂಡು ಹೋಗ್ತಾರೆ. ಮಕ್ಕಳ ಭಾಗ್ಯವನ್ನು ಕೇಳಿಕೊಂಡವರಿದ್ದಾರೆ. ಕೋರ್ಟು ಕಚೇರಿಗಳ ಕೆಲಸಗಳು ಜಯವಾಗಲಿ ಅನ್ನುವಂಥ ಒಂದು ಇರ್ತದೆ. ಮತ್ತು ತಮಗೆ ಜೀವನಕ್ಕೆ ಧೈರ್ಯವನ್ನು ಪಡೀಬೇಕಾದ್ರೆ ಇಲ್ಲಿ ಬೇಡಿಕೊಂಡು ಹೋಗ್ತಾರೆ. ಅವರು ಪಾಸಿಟಿವ್ ಮೈಂಡ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ ಬಂದು. ಮತ್ತು ಅವರು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ಧೈರ್ಯವಾಗಿ ಮುನ್ನುಗ್ಗಲು ಅವರಿಗೆ ಧೈರ್ಯ ಬರುವಂಥ ಒಂದು ಇದು ಜಾಗ. ಇಲ್ಲಿ ಬಂದು ಹೋಗಿಬಿಟ್ರೆ ಅವರಿಗೆ ಮಾನಸಿಕ ನೆಮ್ಮದಿ ಸಿಗುತ್ತದೆ. ಅನೇಕರು ಇದನ್ನು ಹೇಳ್ತಾರೆ. ನೂಲು ಬೆಂದೆ ನೂಲು ಹುಣ್ಣಿಮೆಯ ಹಿಂದಿನ ದಿನ ಅಪ್ಪವರು ತೀರ್ಕೊಂಡಿದ್ದು, ಶ್ರೀ siddharoodha ಸ್ವಾಮಿಗಳು ತೀರ್ಕೊಂಡಿದ್ದು. ಸಿದ್ಧಾರೂಢರು ಗುರುನಾಥರೂಢರಿಗೆ ಗುರುನಾಥರೂಢರಿಗೆ ದೀಕ್ಷೆ ನೀಡ್ತಾರೆ. ಯಾವಾಗ ಅಂದ್ರೆ ನೂ ನೂಲು ಹುಣ್ಣಿಮೆ ಹಿಂದಿನ ದಿನನೇ ಅವ್ರು ತೀರ್ಕೊತಾರೆ. ಬಟ್ ಅದಕ್ಕಿಂತ ಮುಂಚೆ ಅವರು ಅವ್ರಿಗೆ ದೀಕ್ಷೆ ನೀಡ್ತಾರೆ. ಅದೇ ಕುರ್ಚಿ, ಸಿಂಹಾಸನ ಅವನ್ನೆಲ್ಲ ಇಲ್ಲಿ ನೋಡಲಿಕ್ಕೆ ಸಿಗ್ತಾವೆ. ಅವನ್ನೆಲ್ಲ ನೋಡ್ಬೇಕು. ಸುಮ್ಮನೆ ಏನಿದೆ, ಒಂದು ದೊಡ್ಡ ವಾತಾವರಣ, ದೊಡ್ಡ ದೇವಸ್ಥಾನ, ಬಂದರು ನಮಸ್ಕಾರ ಮಾಡಿದರು ಗದ್ದಿಗೆಗೆ, ಹಾಗಲ್ಲ. ಕೈಲಾಸ ಮಂಟಪವನ್ನು ಸಹ ಅನುಭವಿಸ್ಬೇಕು. ಅಲ್ಲಿ ಏನಿದೆ ಎಲ್ಲ ನೋಡಿಕೊಂಡು ಏನು ರೀ. ಸತತವಾಗಿ ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷ ಗುರುನಾಥ ರೂಢರು ಮಾತಾಡಲಾರದೆ ಮೌನವಾಗಿದ್ದುಕೊಂಡು ಇಲ್ಲಿ ನಡೆಸಿದ್ದಾರೆ ಈ ಮಠವನ್ನು. ಅಂಥ ಒಂದು ಮಠ ಇದು ಏನು ರೀ. ಅದಕ್ಕಾಗಿ ಏನಪ್ಪ ಅಂತಂದರೆ ಅವರು ಗುರುನಾಥ ರೂಢರು ಒಂದು ಕಡೆ ಕುಂತು ಬಿಡೋರು. ಒಬ್ಬ ಗುರುವಿನ ಒಂದು ಮಾತನ್ನು ಎಷ್ಟು ನಡೆಸ್ಬೇಕಂತಂದರೆ ಇಡೀ ಈ ಜನ್ಮ ಮುಗಿಸ್ಕೊಂಡು ಹೋದ್ರು ಅವರು ಗುರುನಾಥರೂಢರು. ಹೆಂಗಂದರೆ ಇಡೀ ಜನ್ಮಕ್ಕೆ ಸಾಕಾಗುವಷ್ಟು ಅವರು ಮೌನವನ್ನು ಆಚರಿಸಿ ಮೌನದಲ್ಲಿಯೇ ಕೊನೆಯುಸಿರು ಎಳೆದರು. ಒಂದೇ ಒಂದು ಮಾತು, ಮಹಾ siddharoodha ಮಹಾಸ್ವಾಮಿಗಳು ಸದ್ಗುರುಗಳು ಮೌನವಾಗಿರಬೇಕು ಅನ್ನುವಂಥದ್ದು ಒಂದನ್ನು ಅವರಿಗೆ ಆಶೀರ್ವಾದ ಮಾಡಿ, ಶುಭ ಆಶೀರ್ವಾದ ಮಾಡಿ ಅವರಿಗೆ ದೀಕ್ಷೆ ಕೊಟ್ಟರು. ಏನು ಕೊಟ್ಟರು ಅಂದ್ರೆ ಮೌನ ದೀಕ್ಷೆ ಕೊಟ್ಬಿಟ್ರು ಅವರು. ಇನ್ನು ಇನ್ನು ಮೇಲಿಂದ ನೀನು ಮೌನ ಬಾಬಾ, ಮೌನ ಆಗಿರಬೇಕು ಅನ್ನುವಂಥದ್ದು ಅವರು ಭಕ್ತರಿಗೆ ಗೊತ್ತಿತ್ತು. ಶಿಷ್ಯಂದರಿಗೆ ಕರ್ಕೊಂಡು ಹೋಗಿ ಕೂಡಿಸಿ ಊಟಕ್ಕೆ ಕೊಟ್ಟಾಗ ಊಟ ಮಾಡೋದು, ಅಲ್ಲಿಂದ ಕರ್ಕೊಂಡು ಹೋಗಿ ಹಾಸಿಗೆಗೆ ಮಲಗಿಸಿದಾಗ ಮಲಗಿ ಬಿಡೋದು, ಮತ್ತೆ ಎಬ್ಬಿಸಿ ಅವರಿಗೆ ಬೆಳಗ್ಗೆ ಎದ್ದು ಸ್ನಾನ ಇತ್ಯಾದಿ ಸಕಲ ಪೂಜಾ ಕೈಂಕರ್ಯಗಳಾಗಿ ನಂತರ ಅವರು ಧ್ಯಾನಾಸಕ್ತರಾಗಿ ಲಿಂಗ ಪೂಜೆ. ಅವರಿಗೆ ಯಾವ ವೇಳೆ ಯಾವ ಸಮಯಕ್ಕೆ ಏನಾಗಬೇಕು ಅದು ಶಿಷ್ಯರಿಗೆ ಗೊತ್ತಿತ್ತು, ಅವರ ಅನುಯಾಯಿಗಳಿಗೆ ಗೊತ್ತಿತ್ತು. ಸದ್ಭಕ್ತರು ಬರುವಾಗ ಅಲ್ಲಿ ಸಿಂಹಾಸನ ಮೇಲೆ ಅಲ್ಲಿ ಕುಂತ್ಬಿಡೋದು. ಅಲ್ಲಿಂದ ಆ ಆ ಆ ಸಮಯ ಆಯಿತು ಅಂತಂದರೆ ಅವ್ರ ಶಿಷ್ಯರನ್ನು ಬಂದು ಅಲ್ಲಿ ವಿಶ್ರಾಂತಿಗಾಗಿ ಕರ್ಕೊಂಡು ಹೋಗ್ತಿದ್ರು, ಊಟಕ್ಕಾಗಿ ಕರ್ಕೊಂಡು ಹೋಗ್ತಿದ್ರು, ಪೂಜೆಗಾಗಿ, ಮಂಗಳಾರತಿಗಾಗಿ ಪ್ರತಿಯೊಂದು ಟೈಮಿಂಗ್ ಇತ್ತು. ಅದೇ ರೀತಿ ಮೂ ಅವರು ಮೂವತ್ತ್ಮೂರು ವರ್ಷ ಕಂಪ್ಲೀಟಾಗಿ ಮಾತಾಡಲಾರ್ದೆ ಮೌನವಾಗಿದ್ದುಕೊಂಡು ಅದನ್ನು ನಡೆಸಿ ತೋರಿಸಿದಂಥ ಮಹಾನುಭಾವರು. ಅಂಥ ಒಂದು ಜಾಗ ಇದು. siddharoodha ಮಹಾಸ್ವಾಮಿಗಳು ಏನು ಬಂದು ಈ ಸಮಾಧಿ ಮೇಲೆ ಬಂದು.